ಹೊಸಕೋಟೆಯಿಂದ ನಂಗ್ಲಿ ಬಾರ್ಡರ್ವರೆಗೂ 6 ಲೇನ್ ಮಾಡಬೇಕು ಅಂತ ಏನು ಒಂದು ಪ್ರಪೋಸಲ್ ಇತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು. ಗಡ್ಕರಿ ಸಾಹೇಬ್ರನ್ನ ಮಾತಾಡಿ ಅವ್ರೇನು ಹೇಳಿದ್ರು ಅಂದರೆ, STRR ಆದಮೇಲೆ ಇದು ರೋಡೆಲ್ಲ ಕಡಿಮೆ ಆಗುತ್ತೆ ನಿಮಗೆ ಟ್ರಾಫಿಕ್ಕು, ಅದಕ್ಕೆ ಮಾಡೋಕ್ಕೆ ಆಗಲ್ಲ ಅಂತ. ಬಟ್ ನಾನೇನು ಹೇಳಿದೆ ಅಂದರೆ, ಪ್ರತಿದಿನ ಸುಮಾರು ಒಂದು 10ಆದರೂ ಆಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದರಲ್ಲಿ ಒಂದು 5-6 ಜನ ಆದರೂ ಮೃತಪಡ್ತಾರೆ. ಆಮೇಲೆ the density of traffic ಜಾಸ್ತಿ ಆಗಿದೆ. ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ STRR. ಆಮೇಲೆ ಸುಮಾರು ಇನ್ನೂ 2 ವರ್ಷ ಆಗಬೇಕು STRR complete ಆಗೋಕ್ಕೆ ತಮಿಳ್ನಾಡು ಮತ್ತು ಆಂಧ್ರ ಅಲ್ಲಿ. ಆವಾಗವರೆಗೂ ನಾವು ನಮ್ಮ ಜನ ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು, ಬಟ್ ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಸುಮಾರು ಏನು ಟೆಂಡರ್, ಏನು ಗ್ಲೋಬಲ್ ಟೆಂಡರ್ ಕರಿಬೇಕು, ಸುಮಾರು ಒಂದು 3-4 ತಿಂಗಳಾಗುತ್ತೆ. ಅದು ಪ್ರಪೋಸಲ್ ಎಲ್ಲ ಹೋಗಿ ನಮಗೆ ನನಗೆ ತಿಳಿದ ಮಟ್ಟಿಗೆ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. 2,400 ಕೋಟಿ ಅಪ್ರಾಕ್ಸಿಮೇಟ್, ಯಾಕೆಂದರೆ ಅಪ್ರೂವಲ್ ಆಗಿದೆ ಅಪ್ರಾಕ್ಸಿಮೇಟ್ 2400 ಕೋಟಿ. ಯಾಕಂದರೆ ಫೈನಲ್ TDR ಏನು ಮಾಡಿದಾರೋ ಒಂದು ರಿಟೈರ್ಡ್ PD ಅವರು ಬಂದು ಸೈನ್ ಹಾಕ್ಬೇಕು ಅದಕ್ಕೆ. ಸೊ ರಿಟೈರ್ಡ್ PD ಅವರು is in America. So ಅದು ಬಂದಿದ ತಕ್ಷಣ ಅದು ಸೈನ್ ಆಗುತ್ತೆ. ಸೈನ್ ಆಗಿದ ತಕ್ಷಣ ಇದು ಇದಾಗುತ್ತೆ. ಇದು ನ್ಯಾಷನಲ್ ಹೈವೇ ಆಗಿದೆ.
DPR ಆಗಿದೆಯಾ ಸರ್ ಅದು? ಎಷ್ಟು ಸರ್ ಅದು?
ಸುಮಾರು 2,400 ಕೋಟಿ.
6 lane.
4 service roads. So totally 10 lane ಬರುತ್ತೆ.
ಹಾಂ.
ಮತ್ತು ಏನು ಬೆಂಗಳೂರು ಮೈಸೂರು ಮಾಡಿದಾರೋ
ಥರ.
ಎಂಟ್ರಿ ಎಲ್ಲಂದರೆ ಒಂದು ಎಂಟ್ರಿ ಕೊಡೋಕ್ಕಾಗಲ್ಲ. 10ರಿಂದ 15 ಕಿಲೋಮೀಟ್ರ್ ಒಂದೊಂದು ಕಡೆ ಎಕ್ಸಿಟ್ ಮಾಡ್ತಾರೆ. ಸೊ ನಾವು ಎಷ್ಟು ಟ್ರಾವೆಲ್ ಮಾಡ್ತೀವೋ, ಇವಾಗ ನಾವು kolarರಿಂದ ಮುಳಬಾಗಿಲಿಗೆ ಹೋಗ್ಬೇಕಂದ್ರೆ ನಮಗೆ 2 ಟೋಲ್ ಬಂದರೆ 2 ಟೋಲ್ಗೆ ಮಾತ್ರ ದುಡ್ಡು ಕೊಡಬೇಕು, ಕಟ್ಟಬೇಕು. ಇವಾಗ ಅಕಸ್ಮಾತ್ ನಾವು kolarರಿಂದ ಹುಡುಗೂರು ಗೇಟ್ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಟೋಲ್ ಬಂದರೆ ಅಲ್ಲಿ ಮಾತ್ರ ಒಂದು ಟೋಲ್ಗೆ ಅದು ಎಷ್ಟು ಅಂತ ಆಮೇಲೆ ಅದು ಫಿಕ್ಸ್ ಆಗುತ್ತೆ. ಸೊ ಅಂತ ಇದು ಮತ್ತು ಎಲ್ಲ full everything will be barricade, ಎಲ್ಲ ಬ್ಯಾರಿಕೇಡ್ ಆಗಿದೆ. ಸೊ ಯಾರೂ ಬರೋಂಗಿಲ್ಲ, ಯಾರು ಎಲ್ಲಿ ಎಕ್ಸಿಟ್ಟು ಎಲ್ಲಿ ಎಂಟ್ರಿ ಇದೆಯೋ ಅಲ್ಲಿ ಮಾತ್ರ. ಸೊ ಸುಮಾರು 10ರಿಂದ 15 ಕಿಲೋಮೀಟ್ರ್ ಒಂದೊಂದು ಕಡೆ ಒಂದೊಂದು ಎಂಟ್ರಿ ಮತ್ತು ಎಕ್ಸಿಟ್.
ಎಕ್ಸ್ಪ್ರೆಸ್ ಹೈವೇ.
ಹಾಂ, ಅಲ್ಲ, ಬೆಂಗಳೂರು.